ನಮಸ್ಕಾರ. ನಮ್ಮದಾಗಿಸ್ಕೊಳ್ಬೇಕು. ನಾವು ಏನು ಕೆಲಸ ಮಾಡ್ತೀವಿ ಅದನ್ನ ನಮ್ಮದಾಗಿಸ್ಕೊಳ್ಬೇಕು. ಏನು ವಿಚಾರ ಮಾಡ್ತೀವಿ ಅದನ್ನ ನಮ್ಮದಾಗಿಸ್ಕೊಳ್ಬೇಕು. ಕೆಲವೊಂದ್ಸರಿ ನಾವು ಏನ್ ಮಾಡ್ತೀವಿ, ಕೆಲಸ ಮಾಡ್ತಾ ಇರ್ತೀವಿ, ಅದು ಬೇರೆಯವ್ರ ಕೆಲಸ ಇರ್ತದ, ನಮ್ಮ ಕೆಲಸ ಅಂತ ನಾವು ತಿಳ್ಕೋದು ಬೇರೆ ಹೋಗ್ತದ. ಏನೋ ಒಂದು ನಾವು ಮಾತಾಡ್ತಿರ್ತೀವಿ, ಬೇರೆಯವ್ರಿಗೆ ಸಲಹೆ ಮಾಡ್ತಿರ್ತೀವಿ, ಬೇರೆಯವ್ರಿಗೆ ಒಂದಿಷ್ಟು ಮಾರ್ಗದರ್ಶನ ಮಾಡ್ತಿರ್ತೀವಿ. ಅಂತ ಸಂದರ್ಭದಲ್ಲಿ ಅವರ ಸಮಸ್ಯೆ, ಅವರ ಪ್ರಶ್ನೆಗಳಿಗೆ ಉತ್ತರ ನಾವು ಕೊಡ್ತಿರ್ತೀವಿ. ಆದರೆ ಆ ಸಮಸ್ಯೆ ನಮ್ಮದ ನಮ್ಗೆ ತಿಳ್ಕೊಂಡಿರಲ್ಲ. ಆ ಸಮಸ್ಯೆ ನಮಗ್ ಬಂದಾಗ ನಾವು ಏನ್ ಮಾಡ್ತೀವಿ ಅನ್ನೋದು ಬೇರೆ ವಿಚಾರಣೆ. ಸಮಸ್ಯೆ ಬೇರೆಯವ್ರದಿದ್ದಾಗ ನಮ್ಮ ಮಾರ್ಗದರ್ಶನ, ನಮ್ಮ ಯೋಚನೆಗಳು ಭಾರಿ ಇರ್ತಾವ. ಸಮಸ್ಯೆ ನಮಗೆ ಬಂತು, ನಾವು ಅಲ್ಲಿ ಡಿಮ್ ಆಗಿಬಿಡ್ತೀವಿ, ಡಲ್ ಆಗಿಬಿಡ್ತೀವಿ. ಹಂಗೆ ಇದು ಕೆಲಸ ಮಾಡೋದ್ರಲ್ಲಿ ಕೂಡ ಬರ್ತದ. ನಮ್ಮ ಮನೆಯ ಕೆಲಸ, ನನ್ನ ಸ್ವಂತದ ಕೆಲಸ, ನನ್ನ ಮಕ್ಕಳ ಕೆಲಸ, ನನಗೆ ಸಂಬಂಧಿಸಿದ ಕೆಲಸ ಇತ್ತು ಅಂದ್ರೆ ಆ ಕೆಲಸದಲ್ಲಿ ಆಸಕ್ತಿ ಬೇರೆ ಬೇರೆ ಕಡೆ ಕೆಲಸ ಮಾಡಕ್ ಹೋಗ್ತೀವಿ, ಆಗ ನಮ್ಮ ಮನೋಭಾವನೆ ಬೇರೆ. ಈ ರೀತಿ ನಮ್ಗ ಎರಡು ವ್ಯಕ್ತಿತ್ವ ಅದಾವ, ಎರಡು ಕ್ಯಾರೆಕ್ಟರ್ಗಳದಾವ. ನಮ್ಮ ಸಲಗಂದ್ರೆ ನಮ್ಮದೊಂದು ಕ್ಯಾರೆಕ್ಟರೇ ಬೇರೆ ಆಗ್ತದೆ, ನಮ್ಮ ವ್ಯಕ್ತಿತ್ವನೇ ಬೇರೆ ಆಗ್ತದೆ. ಇತರರದು ಅಂತಂದ್ರೆ ಅದು ನಮ್ಮ ವ್ಯಕ್ತಿತ್ವನೇ ಬೇರೆ ಆಗ್ತದೆ. ನಮ್ಮದು ಅಂತ ತಿಳ್ಕೊಂಡಾಗ ಅದರ ಬಗ್ಗೆ ನನಗೆ ಇರ್ತಕ್ಕಂಥ ಕಾಳಜಿ, ಆಸಕ್ತಿ ಬಹಳ ಜಾಗೃತವಾಗಿರ್ತದೆ. ಅಲ್ಲಿ ಆ ಕಾಳಜಿ ಆಸಕ್ತಿಗಳು ಬಹಳ ತೀವ್ರವಾಗಿರ್ತವೆ ಮತ್ತು ಯಾವುದೇ ನಷ್ಟವಾಗದಂತೆ ನಾನು ನೋಡ್ಕೊಂಡು ಆ ಕೆಲಸವನ್ನ ಎಷ್ಟು ಸಾಧ್ಯವೋ ಅಷ್ಟು ಪರ್ಫೆಕ್ಟ್ ಮಾಡಕ್ ನೋಡ್ತೀವಿ. ಅದೇ ಬೇರೆಯವ್ರ ಕೆಲಸ ಇತ್ತು, ನಾವು ಮಾಡಿ ಕೊಡ್ಬೇಕಾಗಿತ್ತು ಅಂತಂದ್ರೆ ಸುಮ್ಮನೆ ಹಂಗೆ ಮಾಡ್ತಿರ್ತೀವಿ. ಮತ್ತು ಅವ್ರು ಏನಾದ್ರು ಕೇಳಿದ್ರೆ ಏ ಏನಂತವ್ರು ಎಲ್ಲ ಸರಿ ಆಗ್ತದಂತ ಹಂಗ ಮಾಡಿ ಬಂದ್ಬಿಡ್ತೀವಿ ಕೆಲಸ.
ಈ ರೀತಿ ಮಾಡೋದ್ರಿಂದ ಏನಾಗ್ತದ ಅಂತಂದ್ರ ನಮ್ಮ ಬೆಳವಣಿಗೆ ಸರಿಯಾಗಿ ಆಗೋದಿಲ್ಲ. ನಮ್ಮ ಜೀವನದಲ್ಲಿ ನಮ್ಮ ಬೆಳವಣಿಗೆ ಸರಿಯಾಗಿ ಆಗ್ಬೇಕು ಅಂತಂದ್ರೆ, ನಾವು ಉನ್ನತದ ಉನ್ನತೋನ್ನತ ಸ್ಥಾನಕ್ಕೆ ಸೇರ್ಬೇಕು ಅಂದ್ರೆ, ಅತ್ಯುತ್ತಮ ವ್ಯಕ್ತಿತ್ವ ನಮ್ದಾಗ್ಬೇಕು, ಅತ್ಯುತ್ತಮ ವ್ಯಕ್ತಿ ನಾನಾಗ್ಬೇಕು ಅಂತಂದ್ರೆ ನಾವು ಮಾಡುವ ಪ್ರತಿಯೊಂದು ಕೆಲಸವೂ ನಮ್ಮದಾಗಿಸ್ಕೊಳ್ಬೇಕು. ನಾವು ನೀಡುವ ಪ್ರತಿಯೊಂದು ಸಲಹೆಯನ್ನ ನಾವು ಪಾಲಿಸ್ಬೇಕು. ನಾವು ಇತರರ ಬಗ್ಗೆ ಕೆಲವೊಂದು ನಿರ್ಧಾರಗಳನ್ನು ತೆಗೆದುಕೊಳ್ತೀವಿ, ಅವುಗಳನ್ನು ನಮ್ಗೆ ಅನ್ವಯಿಸ್ಕೊಳ್ಬೇಕು ಮೊದಲು. ಅವ್ರು ಸರಿ ಇಲ್ಲ, ಇವ್ರು ಸರಿ ಇಲ್ಲ, ಅವ್ರ ಹಂಗ ಇವ್ರ ಹಂಗ ಅಂತ ನಿರ್ಧಾರ ತಗೊಂತಿರ್ತೀವಲ್ಲ, ನಾನು ಹೆಂಗ ಅನ್ನೋದು ಮೊದಲು ಬೇಕಂತ. ನನ್ನನ್ನು ನಾನು ಸರಿಪಡಿಸಿಕೊಂಡಾಗ ಇತರರಿಗೆ ಸರಿಪಡಿಸುವ ಹಕ್ಕು ನನಗೆ ಸಿಕ್ತು. ನನ್ನಲ್ಲೇ ನಾನು ದೋಷವನ್ನಿಟ್ಟುಕೊಂಡು ಇತರರಿಗೆ ಸರಿಪಡಿಸಕ್ ಹೋದ್ನೆ ಅಂದ್ರ ನನ್ನಂತ ಮೂರ್ಖನೇ ಯಾರೂ ಇಲ್ಲ ಅನ್ನೋ ನಾವು ಅರ್ಥ ಮಾಡ್ಕೋಬೇಕು. ನಾವು ಮಾಡುವ ಕೆಲಸದಲ್ಲಿ ತನ್ಮಯತೆ ತರ್ ಬರ್ಬೇಕು ಅಂತಂದ್ರೆ, ನಾವು ಮಾಡುವ ಕೆಲಸದಲ್ಲಿ ಪರಿಪೂರ್ಣತೆ ಬರಬೇಕು ಅಂತಂದ್ರೆ ಆ ಕೆಲಸವನ್ನು ನಮ್ಮದಾಗಿಸ್ಕೊಳ್ಬೇಕು. ಅದು ಬೇರೆಯವ್ರು ಬೇಕಾದವ್ರದ್ದು ಇರ್ಲಾಕ, ನಾವು ನಮ್ಮ ಉಪಚಾರ ಅದು ಕೆಲಸ ಮಾಡಕ್ ನಾವು ಅದು ನಾವು ಒಪ್ಪಿ ಪಡೆದುಕೊಂಡಿವಿ. ಯಾವ ಕೆಲಸನೂ ಕೆಲವೊಂದು ಒತ್ತಾಯದಿಂದಾಗಲ್ಲ, ನಮ್ಗೆ ಒಂದಿಷ್ಟು ಅದರಿಂದ ಪ್ರತಿಫಲ ಸಿಗ್ತದೆ, ಒಂದಿಷ್ಟು ವೇತನ ಸಿಗ್ತದೆ, ಒಂದಿಷ್ಟು ಹಣ ಸಿಗ್ತದೆ, ಒಂದಿಷ್ಟು ಏನೋ ಪ್ರತಿಫಲ ನಾವು ಬಯಸಿರ್ತೀವಿ ಅದರಿಂದ. ಅದಕ್ಕೆ ಆ ಕೆಲಸ ಮಾಡಕ್ ಸಿದ್ಧರಾಗಿರ್ತೀವಿ. ಯಾವಾಗ ಒಂದು ಕೆಲಸ ಮಾಡಕ್ ಸಿದ್ಧರಾಗ್ತೀವಿ ಅಂತಂದ್ರೆ ಅದರಿಂದ ಏನೋ ಪ್ರತಿಫಲವನ್ನ ನಾವು ಬಯಸಿವಿ, ಅದಕ್ಕೆ ನಾವು ಸಿದ್ಧರಾಗಿ. ಯಾವುದೇ ಪ್ರತಿಫಲ ನಮ್ಮ ಮನ್ಸಿನಾಗ ಬಯಕೆ ಇಲ್ಲ ಅಂತ, ಪ್ರತಿಫಲದ ಬಯಕೆ ಇಲ್ಲ ಅಂತಂದ್ರ ಯಾವ ಕೆಲಸ ನಾವು ಒಪ್ಕೋದಿಲ್ಲ, ಅಲ್ಲೇ ತಿರಸ್ಕರಿಸ್ಬಿಡ್ತೀವಿ ನಾವು. ಅನಿವಾರ್ಯತೆ ಜೀವನಕ್ಕೆ ನನಗೆ ಅನಿವಾರ್ಯತೆ ಆದ, ಯಾಕಂದ್ರೆ ಅದರಿಂದ ಏನೋ ಲಾಭ ನನಗೆ ಬರ್ತದ, ನನ್ನ ಸಮಸ್ಯೆ ಬಗೆಹರಿತದ, ಅದಕ್ಕೆ ನಾ ಕೆಲಸ ಮಾಡಕ್ ಒಪ್ಕೊಳ್ತಾ ಇದ್ದೀನಿ ಒಪ್ಕೊಳ್ತಾ ಇದ್ದೀನಿ ಅಂತಂದ್ರ ಬರೀ ಕೆಲಸ ಮಾಡಕ್ಕಷ್ಟೇ ಒಪ್ಬೋದಲ್ಲ, ಆ ಕೆಲಸವನ್ನ ನನ್ನದಾಗಿಸ್ಕೊಳ್ಬೇಕು, ನನ್ನ ಸ್ವಂತದ ಕೆಲಸವಾಗಿಸ್ಕೊಳ್ಬೇಕು. ಹಂಗ ಕೆಲಸ ಮಾಡ್ಕೊಂತ ಹೊಂಟೆವು ನೋಡ್ರಿ, ಆ ಕೆಲಸದಲ್ಲಿ ಕೂಡ ಆನಂದ ಸಿಗ್ತದ, ಆ ಕೆಲಸದಲ್ಲಿ ಒಂದು ಪರಿಪೂರ್ಣತೆ ಬರ್ತದ, ಆ ಕೆಲಸದ ಪ್ರತಿಫಲ ಬಹಳಷ್ಟು ಹೆಚ್ಚಿಗೆ ಸಿಗ್ತದ. ಒಂದಿಷ್ಟು ಆ ಸಮಯದಾಗ ಒಂದಿಷ್ಟು ಪೇಮೆಂಟ್ ಅವ್ರ ಕಡೆಗೆ ಕೊಟ್ಟೇ ಇರ್ಬೋದು, ಆದ್ರೆ ಮುಂದೆ ಅದರ ಪ್ರತಿಫಲ ಬಹಳ ಚೆನ್ನಾಗಿ ಸಿಗ್ತದ. ಅದಕ್ಕೆ ನಾವು ಮಾಡುವ ಕೆಲಸವನ್ನು ನಮ್ದಾಗಿಸ್ಕೊಳ್ಬೇಕು. ನಾವು ಮಾಡುವ ಕೆಲಸ ನಮ್ದಾಗಿಸ್ಕೊಳ್ಬೇಕಂತಂದ್ರೆ ಇತರರಿಗಿಂತಲೂ ನಮ್ಮನ್ನ ನಾವು ಉತ್ತಮ ಪಡಿಸ್ಕೊಳ್ಬೇಕು.
ಬೇರೆಯವರಲ್ಲಿನ ಏನ್ ದೋಷಗಳು ನೋಡ್ತೀವಲ್ಲ, ನನ್ನಲ್ಲಿ ಯಾವನ್ನಂತೇಳಿ ಒಂದ್ಸಾರಿ ಚೆಕ್ ಮಾಡ್ಕೋಬೇಕು ನಾವು. ಹಂಗಂಗ ಸುಧಾರಣೆ ಮಾಡ್ಕೊಂತ ಹೋದೇವು ಅಂತಂದ್ರ ನಾವು ಹಂಗಂಗೆ ಸುಧಾರಣೆ ಆಗ್ತಾ ಹೋಗ್ತೀವಿ. ಹೆಂಗ್ ನಾವು ಸುಧಾರಣೆ ಹಾಕೊಂತ ಹೋಗ್ತೀವಿ, ಹಂಗ ನಾವು ಜೀವನ ಬಹಳ ಸುಧಾರಣೆ ಹಾಕೊಂತ ಹೋಗ್ತದ. ನಾವು ಇರ್ತಕ್ಕಂಥ ವಾತಾವರಣ ಬಹಳ ಸುಧಾರಣೆ ಹಾಕೊಂತ ಹೋಗ್ತದ. ನಾವ್ ಎಲ್ಲಿ ಇರ್ತೀವಿ ಅಲ್ಲಿ ಖುಷಿ ಖುಷಿಯಿಂದ ಇರಕ್ ಶುರು ಮಾಡ್ತೀವಿ. ನಾವ್ ಏನ್ ಕೆಲಸ ಮಾಡ್ತೀವಿ ಅಲ್ಲಿ ಖುಷಿ ಖುಷಿಯಿಂದ ಕೆಲಸ ಮಾಡಕ್ ಶುರು ಮಾಡ್ತೀವಿ. ಕೆಲವೊಂದ್ಸರಿ ಒತ್ತಡಗಳು ಬರ್ತಾವ, ಇಲ್ಲ ಅಂತಂದ್ ಆಗ ಒತ್ತಡಗಳನ್ನ ನಿವಾರಿಸಿಕೊಳ್ಳುವ ಶಕ್ತಿ ಕೂಡ ನಮ್ಗ ಬರಕ್ ಶುರು ಆಗ್ತದ. ಒತ್ತಡ ನಿವಾರಿಸಿಕೊಂಡು ಖುಷಿ ಖುಷಿಯಾಗಿ ಜೀವನವನ್ನ ಸಾಗಿಸುವಂತ ಸುಂದರವಾದ ಒಂದು ಕೌಶಲ್ಯ ನಾವು ಗಳಿಸ್ತೀವಿ. ಯಾಕಂದ್ರೆ ಕೆಲಸ ಮಾಡುವ ಮನೋಭಾವ ನಮ್ದಾಗಿಸ್ಕೊಂಡಿರ್ತೀವಿ ನಾವು. ಬರೀ ಕೆಲಸ ಮಾಡುವ ಮನೋಭಾವ ಅಷ್ಟೇ ನಮ್ದಾಗಿಸ್ಕೊಂಡಿರಲ್ಲ, ಆ ಕೆಲಸ ನಮ್ಮದೆನ್ನುವ ಭಾವನೂ ನಾವು ತಂದ್ಕೋ ಪ್ರಯತ್ನ ಮಾಡಿರ್ತೀವಿ, ತಂದ್ಕೊಂಡಿರ್ತೀವಿ. ಆ ಕಾರಣಕ್ಕಾಗಿ ಈ ಕೆಲಸ ಮಾಡುವ ಸಂದರ್ಭದಾಗೆ ಇತರರದು ನಮ್ಮದು ಅನ್ನುವ ಭೇದ ಭಾವ ನಮ್ಮ ಮನಸ್ಸಿನಾಗಿತ್ತು ಅಂದ್ರ ತೆಗೆದಾಕ್ಬಿಡ್ಬೇಕು. ಅವಾಗ ನೋಡ್ರಿ, ಕೆಲಸದಲ್ಲಿನೂ ಆನಂದ, ಜೀವನದಲ್ಲಿನೂ ಆನಂದ. ಧನ್ಯವಾದಗಳು.